ಸೊ 16ನೇ ಪ್ರಶ್ನೆಯನ್ನ ಗಮನಿಸಿ. 16ನೇ ಪ್ರಶ್ನೆ, ಚಿತ್ರದಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ RQ ಸ್ಪರ್ಶಕವಾಗಿದೆ. ಸೊ ಇಲ್ಲಿ ಓ ಕೇಂದ್ರವುಳ್ಳ ವೃತ್ತಕ್ಕೆ RQ ಏನಾಗಿದೆ? ಸ್ಪರ್ಶಕವಾಗಿದೆ. ಸೊ ಇಲ್ಲಿ SQ ಎಷ್ಟಿದೆ? 6 ಸೆಂಟಿಮೀಟರ್ ಇದೆ. SQ ಎಷ್ಟಿದೆ? 6 ಸೆಂಟಿಮೀಟರ್. ಸೊ ಇಲ್ಲಿ ಓ ಕೇಂದ್ರವುಳ್ಳ ವೃತ್ತದಿಂದ ಏನಾಗಿದೆ? ಈ ಒಂದು ಸರಳ ರೇಖೆ ಹಾದು ಹೋಗಿದೆ. ಹಾಗಾದ್ರೆ ಇದೇನಾಯ್ತು? ವ್ಯಾಸ ಅಂತ ಆಯ್ತಲ್ವಾ? ಸೊ OS plus OQ ಏನಾಯ್ತು? ವ್ಯಾಸ. ಇಲ್ಲಿ SQ ಅನ್ನ ಎಷ್ಟು ಕೊಟ್ಟಿದ್ದಾರೆ? 6 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ OS ಎಷ್ಟಾಯ್ತು? 3 ಸೆಂಟಿಮೀಟರ್ ಅಲ್ವಾ? ಸೊ ಇದು ತ್ರಿಜ್ಯ. ಸೊ ವ್ಯಾಸ 6 ಆದ್ರೆ ತ್ರಿಜ್ಯ ಏನಾಯ್ತು? 3 ಸೆಂಟಿಮೀಟರ್ ಆಗುತ್ತೆ. ಸೊ OS 3 centimetre, OQ ಕೂಡ 3 ಸೆಂಟಿಮೀಟರ್. ಸೊ ಏನಾಯ್ತು? ಈ ವೃತ್ತದ ಒಂದು ತ್ರಿಜ್ಯಗಳಾದವು OQ ಮತ್ತು OS ಗಳು. ಸೊ OQS ಏನಾಯ್ತು? ಈ ಒಂದು ವೃತ್ತದ ವ್ಯಾಸ ಅಂತ ಆಯ್ತು. ಸೊ ಅದೇ ರೀತಿ QR ಎಷ್ಟು ಕೊಟ್ಟಿದ್ದಾರೆ ಅವರು? 4 ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಸೊ ಇದು ಒಂದು ವೃತ್ತದ ಸ್ಪರ್ಶಕ OQ ಎಷ್ಟು ಹೇಳ್ತಾ ಇದ್ದಾರೆ ಅವರು? 4 ಸೆಂಟಿಮೀಟರ್. OR ಎಷ್ಟು? 4 ಸೆಂಟಿಮೀಟರ್. ಆದರೆ OR ನ ಅಳತೆ, ಸೊ OR ನ ಅಳತೆಯನ್ನ ನಾವು ಕಂಡುಹಿಡಿಬೇಕು. OR ನ ಅಳತೆ. ಸೊ ನೋಡಿ ಇಲ್ಲಿ ಈ ಒಂದು ತ್ರಿಭುಜ OQR ಅನ್ನ ಗಮನಿಸಿ. ಸೊ ಇದೇನಾಯ್ತು? ಒಂದು ಲಂಬಕೋನ ತ್ರಿಭುಜ ಅಲ್ವಾ? ಸೊ ಇಲ್ಲಿ ನೋಡಿ, ತ್ರಿಜ್ಯದಿಂದ ಸ್ಪರ್ಶಕಕ್ಕೆ ಎಳೆದ ಸರಳ ರೇಖೆ ಇವುಗಳೇನಾಗಿರುತ್ತೆ? ಯಾವಾಗಲೂ 90 ಡಿಗ್ರಿ ಅಲ್ವಾ, ಲಂಬವಾಗಿರುತ್ತೆ ಅಂತ ಗೊತ್ತು. ಸೊ ಹಾಗಾದ್ರೆ ಈ ಕ್ಯೂ ಕೋನ ಏನಾಯ್ತು? 90 ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ತ್ರಿಭುಜ OQR, so ಇದೇನಾಯ್ತು? ಒಂದು ಲಂಬಕೋನ ತ್ರಿಭುಜ ಅಂತ ಆಯ್ತು ಅಲ್ವಾ? ಸೊ ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಪೈಥಾಗೋರಸ್ ನಿಯಮದ ಪ್ರಕಾರ ಏನ್ ಹೇಳುತ್ತೆ? ವಿಕರ್ಣಗಳ ಮೇಲಿನ ವರ್ಗವು ಉಳಿದೆರಡು ಬದಿಗಳ ಮೇಲಿನ ವರ್ಗಕ್ಕೆ ಸಮನಾಗಿರುತ್ತೆ ಅಂತ ಗೊತ್ತು ನಿಮ್ಗೆ ಪೈಥಾಗೋರಸ್ ನಿಯಮ. ಸೊ ಏನು? ವಿಕರ್ಣಗಳ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳಿಗೆ ಸಮನಾಗಿರುತ್ತೆ. ಅಂದ್ರೆ ಏನಾಯ್ತು? OR square ಬರಬರಿ ಏನಾಯ್ತು? OQ square ಅಧಿಕ್ QR square ಆಗುತ್ತೆ. ಸೊ ಹಾಗಾದ್ರೆ ಇಲ್ಲಿ OR ಏನಾಯ್ತು? ಈ ವೃತ್ತದ OR ಅಲ್ವಾ? ಸೊ ಇದೊಂದು ಅಳತೆಯನ್ನು ಕೊಟ್ಟಿದ್ದಾರೆ, ಎಷ್ಟು? OR. So ಇದನ್ನು ನಾವು ಫೈಂಡ್ ಔಟ್ ಮಾಡ್ಬೇಕಲ್ವಾ? ಸೊ OR ಅನ್ನ ಕಂಡುಹಿಡಿಬೇಕು. OR square ಬರಬರಿ OQ square. OQ square ಏನು? ಈ ಒಂದು ವೃತ್ತದ ತ್ರಿಜ್ಯ. ಸೊ OQ ಎಷ್ಟು ಬಂದಿದೆ? 3 ಸೆಂಟಿಮೀಟರ್ ಬಂದಿದೆ. ಹಾಗಾದ್ರೆ OQ square ಏನಾಯ್ತು? 3ರ ಘಾತ 2, 3ರ ಸ್ಕ್ವೇರ್ ಆಯ್ತು. ಅದೇ QR square ಆಯ್ತು, ಈ ವೃತ್ತದ ಸ್ಪರ್ಶಕ ಅಂತ ಆಯ್ತು. ಸೊ ಸ್ಪರ್ಶಕದ ಉದ್ದ ಎಷ್ಟು ಹೇಳಿದಾರೆ ಅವರು? 4 ಸೆಂಟಿಮೀಟರ್. ಹಾಗಾದ್ರೆ 4ರ ಘಾತ 2, 4 ಸ್ಕ್ವೇರ್ ಆಗತ್ತೆ. So OR square is equal to ಏನಾಯ್ತು? 3ರ ಘಾತ 2 ಅಂದ್ರೆ 3 ಗುಣಿಸು 3 9 ಆಗತ್ತೆ. ಸೊ 4ರ ಘಾತ 4 ಅಂದ್ರೆ 16. ಸೊ ಹಾಗಾದ್ರೆ OR square ಬರಬರಿ ಎಷ್ಟು ಬಂತು ನಮ್ಗೆ? 16 ಅಧಿಕ 9 ಅಂದ್ರೆ 25 ಬರುತ್ತೆ. ಸೊ OR square ಬರಬರಿ 25. ಹಾಗಾದ್ರೆ OR ಎಷ್ಟಾಗುತ್ತೆ? ವರ್ಗಮೂಲ 25. ಸೊ ವರ್ಗಮೂಲ 25 ಅಂದ್ರೆ ಏನಾಯ್ತು ಮಕ್ಕಳೇ? 5 ಸೆಂಟಿಮೀಟರ್ ಆಗುತ್ತೆ. ಹಾಗಾದರೆ ಈ ಒಂದು OR ನ ಅಳತೆ ಎಷ್ಟಾಯ್ತು? 5 ಸೆಂಟಿಮೀಟರ್ ಆಗುತ್ತೆ. ಹಾಗಾದ್ರೆ 16ನೇ ಪ್ರಶ್ನೆಯ ಸರಿಯಾದ ಉತ್ತರ ಬಿ, 5 ಸೆಂಟಿಮೀಟರ್.